ಬಾ. ಹಾಯ್ my beautiful viewers, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈ ವಿಡಿಯೋ ಈ ವರ್ಷದ ಕೊನೆಯ ವಿಡಿಯೋ ಆಗಿರುತ್ತೆ. ನನ್ನ ದಿನ ಸ್ಟಾರ್ಟ್ ಆಗೋದೇ 5:30ಯಿಂದ. ನನ್ನ ರೊಟೀನ್ 5:30ಯಿಂದ ಸ್ಟಾರ್ಟ್ ಆಗುತ್ತೆ. ಟಿಫನ್ ಮಾಡಿಕೊಡ್ಬೇಕಲ್ಲ, ಹಂಗಾಗಿ 5:30ಗೆ ಅಲಾರಾಮ್ ಇಟ್ಕೊತೀನಿ. ಒಂದು 10 ನಿಮಿಷ ಹೆಚ್ಚು ಕಡಿಮೆ ಎದ್ದುಬಿಡ್ತೀನಿ. ಎದ್ದು ಫಸ್ಟು ಟಿಫನ್ ರೆಡಿ ಮಾಡಿ ಆದಮೇಲೆ ಅವ್ರು ಹೋಗಿದ ತಕ್ಷಣ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿ ಬಿಟ್ಟು ಒಳಗಡೆ ಬರ್ತೀನಿ. ನಾನು ಆಲ್ಮೋಸ್ಟು ನೈಟೇ ಎಲ್ಲ ಪಾತ್ರೆನೆಲ್ಲ ವಾಶ್ ಮಾಡಿ ನೀಟಾಗಿ ಅಡುಗೆ ಮನೆ ಕ್ಲೀನ್ ಮಾಡಿ ಮಲ್ಕೊಬಿಟ್ಟಿರ್ತೀನಿ. ಬೆಳಗ್ಗೆ ಎದ್ರಷ್ಟು ಗಲೀಜು ಕಾಣಲ್ಲ. ಮತ್ತು ಹಸ್ಬೆಂಡ್ ಹೋದ್ಮೇಲೆ ಬಾಗಿಲೆಲ್ಲ ತೊಳೆದು ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನಕ್ಕೂ ಕೂಡ ನೀರು ಬಿಟ್ಟಿದ್ದೀನಿ, ಪೂಜೆ ಮಾಡೋಣ ಅಂತ. ಪೂಜೆನೂ ಕೂಡ ಆಯಿತು. ಪೂಜೆ ಮಾಡ್ಕೊಳ್ಳೋಷ್ಟೊತ್ತಿಗೆ 8:30 8 ಗಂಟೆ ಆಗಿತ್ತು ಅನಿಸುತ್ತೆ. ಬೇಗ ಎದ್ದರೆ ಸ್ವಲ್ಪ ಮನೆ ಕೆಲಸನೂ ಕೂಡ ಬೇಗ ಆಗುತ್ತೆ. ಎಷ್ಟು ಲೇಟಾಗಿ ಎದ್ದೇಳ್ತೀವೋ ಸಂಜೆವರೆಗೂ ಕೆಲಸ ಅದು ಆಗೋದೇ ಇಲ್ಲ. ಇಲ್ಲಿ ನೋಡಿದ್ರು ಕೆಲಸ, ಅಲ್ಲಿ ನೋಡಿದ್ರು ಕೆಲಸ, ಹಾಗಾಗ್ಬಿಡುತ್ತೆ. ಬೇಗ ಎದ್ದೇಳೋದು ಅಭ್ಯಾಸ ಮಾಡ್ಕೋಬೇಕು ನಾವು ಕೂಡ ಹೆಣ್ಮಕ್ಳು, ಆಗ ಬೇಗ ಕೆಲಸ ಆಗುತ್ತೆ. ಧನುರ್ಮಾಸ ಆಗಿರೋದ್ರಿಂದ ಸ್ವಲ್ಪ ಸೂರ್ಯ ಉದಯ ಆಗೋಷ್ಟೊತ್ತಿಗೆ ಬಾಗಿಲಿಗೆಲ್ಲ ನೀರು ಹಾಕ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಆದಮೇಲೆ ನಾನು ಕೂಡ ಟೀಗೆ ಇಟ್ಕೊಂಡಿದ್ದೆ. ಅಣ್ಣನೂ ಕೂಡ ಇನ್ನೂ ಮಲ್ಕೊಂಡಿದ್ರು. ಹಸ್ಬೆಂಡು ಕೆಲ್ಸಕ್ಕೆ ಹೋಗಿದ್ರಲ್ಲ, ಚಳಿ ಅಲ್ವಾ ಅಂದ್ಬಿಟ್ಟು ಅಣ್ಣ ಮಲ್ಕೊಂಡಿದ್ರು. ಇನ್ನು ನಾನು ಟೀಗೆ ಇಟ್ಕೊಂಡು ಟೀನೂ ಕೂಡ ಆಯಿತು. ನಾನು ಬಿಟ್ಕೊತಾ ಇದ್ದೆ. ಅಣ್ಣಂಗೆ ಅಲ್ಲೇ ಇಟ್ಬಿಟ್ಟು ನಾನೊಬ್ಳಿಗೆ ಬಿಟ್ಕೊತಾ ಇದ್ದೆ. ಯಾಕಂದರೆ ಅಣ್ಣ ಲೇಟಾಗಿ ಹೋದರೂ ನಡೆಯುತ್ತೆ. ಆ ಮಕ್ಕಳು ಇರಲಿಲ್ವಲ್ಲ, ಊರಿಗೆ ಹೋಗಿದ್ರು. ಹಂಗಾಗಿ ಸ್ಕೂಲ್ಗೆ ಬಿಡೋ ಅಂಥದ್ದೇನು ಇರಲಿಲ್ವಲ್ಲ. ಸ್ಕೂಲ್ಗೆ ಬಿಡೋ ಅಂಥದ್ದು ಇರೋ ದಿವಸ ಅಣ್ಣನೂ ಬೇಗ ಎದ್ದೊಳ್ತಾರೆ. ಅಣ್ಣ ಧನ್ವಿತನ ಜೊತೆ ಅಣ್ಣನೂ ಕೂಡ ರೆಡಿಯಾಗಿ ಹೋಗ್ತಾರೆ ಕೆಲಸಕ್ಕೆ.
ಅಕ್ಕವ್ರ ಮನೆ ಹತ್ರ ಹೋಗಿ ಡಿಪೋ ಅಕ್ಕಿ ಇಸ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿ ಅವ್ರ ಫ್ರೆಂಡು ಕೊಡ್ತೀನಿ ಅಂತ ಹೇಳಿದ್ದಾರೆ, ಅಕ್ಕನ ಫ್ರೆಂಡು. ಟೈಮ್ 8 ಗಂಟೆ ಆಗಿದೆ. ಅಕ್ಕನ ಮಕ್ಕಳನ್ನು ಕೂಡ ನೋಡಿ ತುಂಬ ದಿನ ಆಗಿತ್ತು, ಹಂಗಾಗಿ ಹೋಗ್ತಾ ಇದ್ದೀನಿ. ಗಾಡಿ ಸ್ಟಾರ್ಟ್ ಮಾಡಬೇಕೀಗ.
ಅಕ್ಕನೂ ಸ್ವಲ್ಪ ಕೆಲಸದಿಂದ ಬರೋದು ಒಂದು 8:30 ಆಗಿಬಿಡುತ್ತೆ. ಹಂಗಾಗಿ ಅಷ್ಟೊತ್ತಲ್ಲಿ ಬರಬೇಡ ಅಂತ ಹೇಳ್ತಾಳೆ. ನಾನು ಕೂಡ ಮಕ್ಕಳನ್ನ ನೋಡಿ ತುಂಬ ದಿವಸ ಆಗ್ಬಿಟ್ಟಿತ್ತು, ನೋಡೋಂಗಾಗಿತ್ತು. ಹಂಗಾಗಿ ನಾನು ಅವ್ರ ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆ ಹೋದೆ. ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ ನಮ್ಮ ಅಕ್ಕನ ಮಕ್ಕಳು ಅಂದರೆ, ಹೆಣ್ಮಗ ಇಲ್ಲ ನಮ್ಮ ಅಕ್ಕಂಗೆ, ಗಂಡು ಮಕ್ಕಳೇ ಇಬ್ಬರು ಇರೋದು. ಆದರೂ ಕೂಡ ಪೂಜೆ ಮಾಡೋದು, ಬಾಗಿಲು ತೊಳೆಯೋದು, ನೆಲ ಒರೆಸೋದು, ಕಸ ಗುಡಿಸೋದು ಎಲ್ಲವೂ ಕೂಡ ಮಾಡ್ತಾರೆ. ಯಾಕಂದರೆ ಅಕ್ಕ ಕೆಲ್ಸಕ್ಕೆ ಹೋಗಿ ಬಂದು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ರೈಸ್ಗೂ ಕೂಡ ಇಟ್ಕೋತಾರೆ, ಟೀ ಮಾಡ್ತಾರೆ. ನೋಡಿದ್ರೆ ಖುಷಿ ಆಗುತ್ತೆ. ಹೆಣ್ಮಕ್ಳೇ ಬೇಕು, ಹೆಣ್ಮಕ್ಳು ಬೇಕು. ಹೆಣ್ಮಕ್ಳು ಇಲ್ದಿರೋ ಮನೆಗೆ ಫುಲ್ಫಿಲ್ಲು ಮಾಡ್ತಾರಲ್ಲ ಗಂಡು ಮಕ್ಕಳು, ತುಂಬ ಖುಷಿ ಆಗುತ್ತೆ. ನಮ್ಮ ಅಕ್ಕನ ಮಕ್ಕಳು ಮಾತ್ರ ತುಂಬ ಕೆಲಸ ಚೆನ್ನಾಗಿ ಮಾಡ್ತಾರೆ ಮತ್ತು ಅವ್ರ ಅಮ್ಮಂಗೆ ಸಪೋರ್ಟಿವ್ ಆಗಿರ್ತಾರೆ. ಅವ್ರ ಅಮ್ಮನ ಮಾತು ಮೀರಲ್ಲ. ಇಷ್ಟು ಒಳ್ಳೆ ಗುಣಗಳು ಅವ್ರ ಹತ್ರ ಇದೆ. ತುಂಬ ಚೆನ್ನಾಗೂ ಕೂಡ ಓದ್ತಾರೆ. ಇಷ್ಟೆಲ್ಲ ಮಾಡಿಕೊಂಡು ಅವರು ಸೆಂಟರ್ಸು ಸ್ಕೂಲ್ಗೆ ಹೋಗೋದು, ಅಲ್ಲೇ ಮನೆ ಪಕ್ಕದಲ್ಲೇ ಇದೆ. ನಾನು ಕೂಡ ಅಕ್ಕಿ ತರಕ್ಕೆ ಹೋಗಿದ್ದೆ ಅಕ್ಕವ್ರ ಮನೆ ಹತ್ರ. ಅಕ್ಕಿ ತಗೊಂಡು ಬಂದು ಬಾಕ್ಸ್ಗೆ ಹಾಕೋತಾ ಇದ್ದೀನಿ. ಇದು ರಾಗಿ ಹಸಿಟ್ಟು ಖಾಲಿ ಆಗಿತ್ತು. ರಾಗಿ ಹಸಿಟ್ಟಿನ ಬಾಕ್ಸು ಕೂಡ ಖಾಲಿ ಆಗಿದ್ದರಿಂದ ವಾಶ್ ಮಾಡ್ಕೊತಾ ಇದ್ದೀನಿ. ನಾನೇನಂದರೆ ಅಲ್ಲಿಂದಲ್ಲೇ ವಾಶ್ ಮಾಡಿಕೊಂಡು ಏನೇ ಖಾಲಿ ಆಗಿದ್ರು ಕೂಡ ಅಲ್ಲೇ ಫಿಲ್ ಮಾಡ್ಕೋತೀನಿ. ಅದು ಗಲೀಜು ಕಾಣಲ್ಲ ಅಷ್ಟು. ನಿನ್ನೆ ಬಟ್ಟೆ ಎಲ್ಲ ಒಗ್ದಾಕಿದೆ, ಅದು ನೀಟಾಗಿ ಒಣಗಿದ್ವಲ್ಲ, ಎತ್ತಿ ಇಟ್ಬಿಟ್ಟು ನಮ್ಮ ಅತ್ತೆಯವ್ರ ಮನೆ ಹತ್ರ ಹೋದೆ. ಬಿಂದು ಬಂದಿದ್ದರು, ಪ್ರಹಾನ್ ಇದ್ನಲ್ಲ, ಹಂಗಾಗಿ ನನ್ನ ಮಗನ ಮಿಸ್ ಮಾಡ್ಕೋತಿದ್ದೆ. ಅದರಲ್ಲಿ ಪ್ರಹಾನ್ನ ನೋಡಿ ಖುಷಿ ಪಟ್ಕೊತಿದ್ದೆ. ಹಂಗಾಗಿ ಅವ್ರಿಗೂ ರಜೆ ಕೊಟ್ಟಿದ್ದರು. ಯಾಕಂದರೆ ಧನ್ವಿತಾ ಅವ್ರ ಸ್ಕೂಲಲ್ಲಿ ಕ್ರಿಸ್ಮಸ್ಗೆ ಅಂತ ಹಾಲಿಡೇಸ್ ಕೊಟ್ಟಿರಲಿಲ್ಲ, ಹಂಗಾಗಿ ಕೊಟ್ಟಿದ್ರಲ್ಲ, ಅವಳು ಕೂಡ ಬಂದಿದ್ಲು ಅತ್ತೆಯವ್ರ ಮನೆ ಹತ್ರ. ಡೈಲಿ ಹೋಗ್ತಿದ್ದೆ, ಒಂದು half an hour 1 hour time pass ಮಾಡಿಕೊಂಡು ನಾನು ಮನೆ ಹತ್ರ ಬರ್ತಿದ್ದೆ. ಈಗ ತುಂಬ ಚೆನ್ನಾಗಿ ಮಾತಾಡ್ತಾನೆ, ಹೊಂದ್ಕೊಂಡಿದ್ದಾನೆ ನನ್ನ ಜೊತೆ. ಜಾಸ್ತಿ ಮುಖ ಅವನ ಜೊತೆ ನೋಡ್ತಾ ಇದ್ದರೆ, ಡೈಲಿ ಅವ್ರನ್ನೇ ನೋಡ್ತಾ ಇದ್ದರೆ ಅವ್ರು ಏನಾಗುತ್ತೆ ಅಂದರೆ ನಮ್ಮವರೇ ಅಂತ ಗೊತ್ತಾಗುತ್ತೆ ಮಕ್ಳಿಗೆ. ಅವಾಗ ತುಂಬ ಖುಷಿ ಪಡ್ತಾರೆ. ಈಗ ನನ್ನ ಜೊತೆ ಹೊಂದ್ಕೊಂಡಿದ್ದಾನೆ, ಬಾರಪ್ಪ ಎತ್ಕೊತೀನಿ ಅಂದರೂ ಕೂಡ ಬರ್ತಾನೆ ನನ್ನ ಹತ್ರ. ತುಂಬ ಖುಷಿ ಆಗುತ್ತೆ. ಚಿಕ್ಕ ಮಕ್ಕಳನ್ನ ಅಷ್ಟಾಗಿ ಹತ್ರ ಅಷ್ಟು ಬೇಗ ಕರ್ಕೊಳಕ್ಕಾಗಲ್ಲ. ಅಂಥದ್ರಲ್ಲಿ ಹೊಂದಿಸ್ಕೋಬೇಕು ಮಕ್ಕಳನ್ನ. ಅಷ್ಟು ಚೆನ್ನಾಗಿ, ಎಷ್ಟು ಚೆನ್ನಾಗಿ ನಾವು ನೋಡ್ಕೋತೀವೋ ಅದ್ರ ಮೇಲೆ ಆ ಮಕ್ಕಳು ನಮ್ಮ ಹತ್ರ ಬರೋದು. ಅತ್ತೆಯವ್ರ ಮನೆ ಹತ್ರ ಹೋಗ್ಬಿಟ್ಟು ಅವನು ಆಟ ಆಡಿಸ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಬಂದೆ. ಆದಮೇಲೆ ಬಟ್ಟೆ ಎಲ್ಲ ಇದ್ವಲ್ಲ, ಅಲ್ಲಿಂದಲ್ಲೇ ಫೋಲ್ಡ್ ಮಾಡಿಕೊಂಡು ಎತ್ತಿಟ್ಕೊಂಡ್ರೆ ನಮಗೂ ಕೂಡ ಕಷ್ಟ ಅನಿಸೋದಿಲ್ಲ. ಮತ್ತು ಒಂದು ದಿವಸ ಬಿಟ್ಬಿಟ್ಟು ಅಯ್ಯೋ ಇವತ್ತು ಯಾಕೋ ಮಡ್ಚೋದಿಕ್ಕೆ ಮನಸ್ಸಿಲ್ಲ, ನೆಕ್ಸ್ಟ್ ಡೇ ಮಡ್ಚ್ಕೊಳ್ಳೋಣ ಬಿಡು ಅಂತ ಅಲ್ಲೇ ಬಿಟ್ಟರೆ ಏನಾಗುತ್ತೆ ಅಂದರೆ ನೆಕ್ಸ್ಟ್ ಡೇ ಒಗ್ದಿರೋ ಬಟ್ಟೆನೂ ಕೂಡ ಡಬಲ್ ಆಗಿಬಿಡುತ್ತೆ. ಆವಾಗ ಕಷ್ಟ ಯಾರಿಗೆ? ನಮಗೆ ಅಲ್ವಾ? ಹಂಗಾಗಿ ನಾನು ಅವತ್ತಿನ ಬಟ್ಟೆ ಅವತ್ತೇ ಮಡ್ಚ್ಕೋತೀನಿ. ಎಲ್ಲೋ ರೇರು ಸಾಕಾಗಿದ್ದ ದಿವಸ, ಮೈಂಡು ಚೆನ್ನಾಗಿ ಅಂದರೆ ಮೈಂಡ್ ಸರಿ ಇಲ್ಲ, ನನಗೆ ಯಾಕೋ ಸ್ವಲ್ಪ ತಲೆನೋವ್ತಿದೆ, ಈ ಥರ ಇದ್ದಾಗ ಮಾತ್ರ ನಾನು ಅಲ್ಲೇ ಬಿಟ್ಬಿಟ್ಟು ನೆಕ್ಸ್ಟ್ ಡೇಗೆ ಮಡ್ಚ್ಕೋತೀನಿ. ಬಟ್ಟೆ ಇನ್ನೂ ಒಣಗಿರಲ್ಲ, ಅಷ್ಟೊತ್ತಿಗೆ ಮಡಚಿ ಎತ್ತಿಟ್ಬಿಟ್ಟಿರ್ತೀನಿ. ಮತ್ತು ಇದು ವೇಸ್ಟಾಗಿ ಇದ್ದಿದ್ದಂಥ ದಿವಾನ ದಿವಾನ ಮೇಲೆ ಹಾಕೋ ಬಟ್ಟೆ ಇತ್ತಲ್ವ, ಹಂಗಾಗಿ ಅದು ವೇಸ್ಟ್ ಇತ್ತು, ಸ್ವಲ್ಪ ಅರ್ಧೋಗ್ಬಿಟ್ಟಿತ್ತು, ಯೂಸ್ ಮಾಡ್ತಿರ್ಲಿಲ್ಲ. ಅದನ್ನು ದಿಂಬು ಕವರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಏನಾದರೂ ಮನೇಲಿ ಇರೋದ್ರಲ್ಲೇ ಆಲ್ಟ್ರೇಷನ್ ಮಾಡಿಕೊಂಡು ಯೂಸ್ ಮಾಡೋದ್ರಲ್ಲಿರೋ ಖುಷಿ ಯಾವುದ್ರಲ್ಲೂ ಇಲ್ಲ ಅಂತ ಅನ್ಕೋತೀನಿ. ಸುಮ್ಮನೆ ವೇಸ್ಟ್ ಆಗುತ್ತೆ ಎಸೆಯೋ ಬದಲು ಮಿಷಿನ್ ಇರೋದಕ್ಕೆ ಸ್ವಲ್ಪ ನನಗಿವೆಲ್ಲ ಮಾಡ್ಕೊಳ್ಳೋದಕ್ಕೆ ಈಸಿ ಆಯಿತು. ಹಸ್ಬೆಂಡ್ ಕೈಲಿ ನಾನು ಆ ಟೈಲರಿಂಗ್ ಹೋಗ್ತೀನಿ ಅಂತ ತೆಗೆಸ್ಕೊಂಡೆ, ಅದು ಆಗಲಿಲ್ಲ. ಪಾಪು ಇನ್ನು ಚಿಕ್ಕವನಿದ್ದಾನಲ್ಲ, ಹಂಗಾಗಿ ನನ್ನ ಕೈಲಿ ಟೈಲರಿಂಗ್ಗೆ ಹೋಗೋದಕ್ಕಾಗಲಿಲ್ಲ. ಈಗ ಇನ್ಮೇಲೆ ಹೋಗಬೇಕು ಅಂದರೆ ನನಗೆ ನಾನು ಹೊಲ್ಕೊತೀನಿ, ಮತ್ತು ಅಮ್ಮನಿಗೆ ನಮ್ಮಮ್ಮನಿಗೂ ಹೊಲ್ಕೊಡ್ತೀನಿ. ಬೇರೆಯವ್ರಿಗೆ ಹೊಲ್ಕೊಡೋಕ್ಕೆ ಸ್ವಲ್ಪ ಭಯ ಆಗುತ್ತೆ, ಯಾಕಂದರೆ ಅವರು ತುಂಬ ದುಡ್ಡು ಕೊಟ್ಟು ಕಷ್ಟಪಟ್ಟು ಇಷ್ಟಪಟ್ಟು ತೊಗೊಂಡಿರ್ತಾರೆ, ಅದನ್ನು ವೇಸ್ಟ್ ಮಾಡೋದು ಒಳ್ಳೆಯದಲ್ಲ. ನಮ್ಮ ಅಕ್ಕನ ಬ್ಲೌಸು ಹಾಗೆ ಮಾಡಿಬಿಟ್ಟೆ ನಾನು, ಹೊಲ್ದಿದ್ದೆ ಪರವಾಗಿಲ್ಲ. ಅದನ್ನು ಐರನ್ ಮಾಡುವಾಗ ಸ್ವಲ್ಪ ಅದು ತುಂಬ ಸಿಲ್ಕು ಸುಟ್ಟೋಗ್ಬಿಟ್ಟಿತ್ತು. ಹಿಂಗೆ ಭಯ ಇದೆ ನನಗೆ ಸ್ವಲ್ಪ. ಈಗ ಬ್ಯಾಕ್ ಡಿಸೈನು ಕೂಡ ಅಂಥ ಪರ್ಫೆಕ್ಟಾಗಿ ಬರೋದಿಲ್ಲ. ಹೋಗಬೇಕು, ಇಲ್ಲೊಂದೆರಡು ಕಡೆ ವಿಚಾರಿಸ್ದೆ, ಅವರು ಕೂಡ ಯಾಕೋ ಈಗಾಗಲ್ಲ, ಇನ್ನೊಂದು 2 ಮಂತ್ಸು 1 ಮಂತು ಅಂತ ಹಿಂಗೆ ತಳ್ಳಾಕ್ತಿದ್ದಾರೆ. ಅದರಿಂದಾಗಿ ನನಗೂ ಹೋಗೋದಕ್ಕಾಗಿಲ್ಲ. ದಿಂಬು ಕವರು 3 ದಿಂಬು ಕವರ್ ಆಯಿತು. ಒಂದು ಬೆಡ್ ಕವರ ಬೆಡ್ಶೀಟಲ್ಲಿ 3 ದಿಂಬು ಕವರ್ ಆಯಿತು, ಖುಷಿ ಆಯಿತು. ಒಂದು ಡ್ಯಾಮೇಜ್ ಇರೋದು ಬಂದುಬಿಟ್ಟು ಅದು ಯೂಸ್ ಮಾಡ್ಕೋಬೋದು. ಒಂದು ಸಿಂಗಲ್ ಇದೆ, ತುಂಬ ದಿನ ಬರುತ್ತಾ ಏನೋ ಗೊತ್ತಿಲ್ಲ, ಅದು ಸ್ಟಿಚ್ ಹಾಕಿರೋದಲ್ವ, ಅಷ್ಟು ಬಾಳಿಕೆ ಬರುತ್ತೆ ಏನೋ ಗೊತ್ತಿಲ್ಲ, ಬರುತ್ತೆ. ಬಟ್ಟೆ ಕ್ಲಾತ್ ತುಂಬ ಚೆನ್ನಾಗಿದೆ. ಮತ್ತು ಇನ್ನೂ ಎರಡು ದಿಂಬು ಕವರ್ ಮಾಡಿದ್ದೀನಲ್ಲ, ಅದು ತುಂಬ ಬಾಳಿಕೆ ಬರುತ್ತೆ. ಅದು ಅಂದರೆ ಏನೂ ಆಗಿಲ್ಲ, ಮತ್ತು ಬಟ್ಟೆನೂ ಕೂಡ ಚೆನ್ನಾಗಿದೆ, ಮಂದ ಇದೆ ಬಟ್ಟೆ, ಹಂಗಾಗಿ ಎಷ್ಟು ದಿವಸ ಬೇಕಾದರೂ ಯೂಸ್ ಮಾಡ್ಕೋಬೋದು. ನಾವು ಹೊರಗಡೆ ಅಂಗಡೀಲಿ ತಗೋತೀವಲ್ಲ ಪಿಲ್ಲೋ ಕವರು, ಆ ಥರ ನನಗೆ ಆಲ್ಟ್ರೇಷನ್ ಮಾಡಿ ನಾನು ಹೊಲ್ದಿಲ್ಲ. ಸುಮ್ಮನೆ ಏನಕ್ಕೆ ಬಟ್ಟೆ ಕೂಡ ವೇಸ್ಟ್ ಮಾಡಿಕೊಂಡು ಅಂದ್ಬಿಟ್ಟು ನಾರ್ಮಲಾಗಿ ಸ್ಟಿಚ್ ಹಾಕಿದ್ದೀನಿ. ಆ ಕಡೆ ಸ್ಟಿಚ್ಚು ಈ ಕಡೆ ಸ್ಟಿಚ್ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀರ ನಿಮಗೆ. ಆ ಕಡೆ ಒಂದು ಸೈಡು ಈ ಕಡೆ ಒಂದು ಸೈಡ್ ಹಾಕಿದ್ದೀನಿ, ಆ ಕಡೆ ಇಲ್ಲ, ಮಡ್ಚಿರೋದಷ್ಟೇ. ಆಲ್ಮೋಸ್ಟ್ ಬಟ್ಟೆ ತಗೊಳ್ಳುವಾಗ ಈ ಥರ ಅಂಗಡಿಲೇ ಎಡ್ಜು ಬಿಟ್ಟೋಗದೆ ಇರೋ ಥರ ಅವರೇ ಅದನ್ನೇನಂತಾರೋ ಗೊತ್ತಿಲ್ಲ, ಆ ಥರ ಗಟ್ಟಿಗಿರುತ್ತೆ, ಅದು ಯಾವುದೇ ಥರ ಬಿಟ್ಕೊಳ್ಳೋದಿಲ್ಲ, ನಾವು ಹೊಲಿಗೆ ಹಾಕೋಂಥ ಚಾನ್ಸ್ ಇದಿರೋದಿಲ್ಲ. ಹಂಗಾಗಿ ಆ ಸೈಡನ್ನ ನಾನು ಓಪನ್ ಬಿಟ್ಕೊಂಡು ಮಿಕ್ಕಿದ ಸೈಡೆಲ್ಲ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನೋಡೋಣ, ಹಾಕ್ಬಿಟ್ಟು ಹೇಗೆ ಕಾಣಿಸುತ್ತೆ ಅಂತ ನೋಡ್ಕೋತೀನಿ. ಅದನ್ನು ಎಕ್ಸ್ಟ್ರಾ ಇರೋದನ್ನು ಎತ್ತಿಡ್ತೀನಿ, ಏನಾರ ಯೂಸ್ ಆಗಲಿ, ಏನಕ್ಕಾದ್ರೂ ಯೂಸ್ ಆಗುತ್ತೆ. ಇವೆರಡನ್ನು ಕೂಡ ದಿಂಬು ಕವರ್ಗೆ ಯೂಸ್ ಮಾಡಿಕೊಂಡು ಹೇಗೆ ಕಾಣಿಸುತ್ತೆ ನೋಡೋಣ, ಹಾಕಿಬಿಟ್ಟು ನಿಮ್ಮ ಜೊತೆ ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ಲ, ಸ್ವಲ್ಪ 1.5-2 ಇಂಚಷ್ಟು ಸ್ವಲ್ಪ ಲೂಸ್ ಇದೆ. ನಾನು ಮೆಜರ್ಮೆಂಟ್ ತೊಗೊಂಡು ಸ್ಟಿಚ್ ಮಾಡದೇ ಇರೋದ್ರಿಂದ ಒಂದು ಅಂದಾಜು ಮೇಲೆ ನಾನು ಸ್ಟಿಚ್ ಮಾಡಿದೆ. ಹಂಗಾಗಿ 1.5-2 ಇಂಚಷ್ಟು ಅದು ದೊಡ್ಡ ಬಂದಿದೆ. ಅದನ್ನು ಆಲ್ಟ್ರೇಷನ್ ಮಾಡಿಕೊಂಡು ಆ ದಿಂಬುಗೆ ಕವರು ಇನ್ನೊಂದ್ಸಲಿ ಹಾಕ್ತೀನಿ. ಅದು ತೆಗೆದ್ಬಿಟ್ಟು ಆಲ್ಟ್ರೇಷನ್ ಮಾಡಿಕೊಂಡು ಹಾಕ್ತೀನಿ. ಒಂದು ಮನೆಗೊಂದು ಮಿಷಿನ್ ಇದ್ದರೆ ತುಂಬ ಯೂಸ್ ಆಗುತ್ತೆ. ಹೊಸ ಬಟ್ಟೆಗಾದರೂ ಹಾಕೋಬೋದು, ಮತ್ತು ಹರಿದೋಗಿದ್ರೆ ಸ್ಟಿಚ್ ಹಾಕೋಬೋದು. ತುಂಬ ಯೂಸ್ ಆಗಿದೆ ನನಗೆ. ಮತ್ತು ನಾಳೆ ಹೊಸ ವರ್ಷ ಇರೋದ್ರಿಂದ ರಂಗೋಲಿ ಪ್ರಾಕ್ಟೀಸು ಕೂಡ ಮಾಡಿದೆ. ಮತ್ತು ಭಾನುವಾರ ಮಾಡಿದಂಥ ಚಿಕನ್ ಮಿಕ್ಕೋಗಿತ್ತು, ಅದಕ್ಕೆ ರೊಟ್ಟಿ ಮಾಡಿಕೊಂಡು ನೈಟ್ ಊಟ ಮುಗಿಸ್ಕೊಂಡ್ವಿ. ಇವತ್ತಿನ ಹೋಲ್ ಡೇ ವಿಡಿಯೋ ಈ ನಿಮ್ಮ ಮುಂದೆ ಇದೆ. ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈ ವರ್ಷದ ಕೊನೆಯ ವಿಡಿಯೋ ಇದು, ಪ್ಲೀಸ್ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಇಯರ್ಗೆ ಕಾಲಿಡೋಣ.